ರೀ, ಒಂದು ಪ್ರಶ್ನೆ ಕೇಳ.
ಎಕ್ಸಾಮಿಗೆ ಪ್ರಿಪೇರ್ ಆಗಿಲ್ಲ ಅಂದ್ರೂ ಅಟೆಂಡ್ ಮಾಡ್ತೀನಿ, ಕೇಳಿ ಬ್ರದರ್.
ಹಾ ರೀ, ನಿಮ್ಮ ಎಡಗಾಲ್ ಸ್ಲಿಪ್ಪರ್ ನನ್ನ ಬಲಗಡೆ ಕೆನ್ನೆ ಎರಡು ಕಿತ್ತೋಂಗ್ ಹೊಡಿರಿ, ಆದರೆ ಆ ಪದಗಳನ್ನು ಮಾತ್ರ ಯೂಸ್ ಮಾಡಬೇಡಿ ಪ್ಲೀಸ್. ನಿಮ್ಮನ್ನು ಮದುವೆ ಆಗೋಣ ಅಂತ ಬಂದಿದ್ದೀನಿ, ಬ್ರದರ್ ಅಂತ ಕರಿಬೇಡಿ.
ಕಾಣೋ ಬೆಟ್ಟದಲ್ಲೆಲ್ಲ ಕಾಲಿಡಕ್ಕಾಗಲ್ಲ. ಓಕೆ, ಸಾರಿ. ಅದೇನೋ ಕೇಳಬೇಕು ಅಂತಿದ್ದೀರಲ್ಲ, ಕೇಳ್ರಿ.
ಒಂಥರ ಮುಜುಗರ. ಆ ಫೋಟೋದಲ್ಲಿ ಅಮರ್ ಜೊತೆ ಒಂದು ಹುಡುಗಿದಾಳಲ್ವಾ?
ಹಾ, ಆಗ್ಲೇ ಡೌಟ್ ಶುರು ಆಯ್ತಾ ಯಜಮಾನ್ರಿಗೆ, ನನ್ನ ತಂಗಿ ಜೊತೆ ಇರ್ಬೇಕಾದ ಅಮರ್ ಫೋಟೋ ಯಾರ್ದೋ ಜೊತೆ ಇದೆಯಲ್ಲ ಅಂತ. ಅವಳು ನಮ್ಮ ಕಸಿನು, ಅವ್ರದ್ದು ದೇವರು ಕೊಟ್ಟ ತಂಗಿ ರಿಲೇಶನ್ಶಿಪ್ಪು. Next question please.
ಆ ರೀತಿ ಏನಿಲ್ಲ,
ನಾನೇ ಒಂದು ಕೇಳಾ?
10 ಕೇಳಿ, ಬಟ್ 5ಕ್ಕೆ ಮಾತ್ರ ಉತ್ತರಿಸೋನೋ ಆಪ್ಷನ್ ಕೊಡಿ.
ಅಲ್ಲ, ಅಣ್ಣ ಆದವನು ತಂಗಿ ಸೇಫ್ಟಿ ನೋಡ್ತಾನೆ. ಇಲ್ಲಿ ನೋಡಿದ್ರೆ ಅಮರ ರಚನಾ ಸಮ್ಮಿಶ್ರ ಸರ್ಕಾರಕ್ಕೆ ನಿಮ್ದೇ ರೆಸಾರ್ಟ್ ರಾಜಕಾರಣ ಇದ್ದಂಗಿದೆ.
ನಾನು ಫೇಲ್ ಆದಾಗ, ಕೆಲಸ ಸಿಗದೆ ಹೋದಾಗ, ಅಥವಾ ಹಳೆ girl friend mobile not reachable ಆದಾಗ ನನ್ನನ್ನು ಸಮಾಧಾನ ಪಡಿಸಿ ಲೈಫ್ನ ರೈಟ್ ಕ್ಲಿಕ್ ಮಾಡಿ ರಿಫ್ರೆಶ್ ಮಾಡಿದ್ದೆ ಅವಳು.
ಹಳೇ ಹುಡುಗಿ ಫೋನ್ not reachable ಆದಾಗ. ಆಗ್ಲೇ ಕಾಫಿ ಮಾಡೋದಕ್ಕೆ ಕಂಪ್ನಿ ಕೊಡ್ಲಿಲ್ಲ ಅಂತ ಬೇಜಾರಾಯ್ತಲ್ವಾ? ಈ ಕಂಪ್ನಿ ಕೊಡ್ತೀನಿ ಬಾ, ಲೋಟ ತೊಳೆಯೋಣ.
ಪಿಚ್ಚಲ್ಲಿರ್ಬೇಕಾದ್ರೆ ಸ್ಟ್ಯಾಂಡಿಂಗ್ ಕೊಡಬೇಕು, ಪೆವಿಲಿಯನ್ಗೆ ಹೋದ್ಮೇಲಲ್ಲ.